ಹಾಗೆ ನಮ್ಮ ಮನೆ ಹತ್ರ ಹೊಳೆ ಎಲ್ಲ ಇದೆ ನೋಡಿ, ಅದೆಲ್ಲನೂ ಬಂದು ಇದಕ್ಕೆ ಸೇರೋದೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ನೀರು ಬಂದ್ಬಿಟ್ಟಿದೆ ನೋಡಿ. ಇಲ್ಲೆಲ್ಲ ಅಡುಗೆ ನಮ್ಮ ದೊಡ್ಡಮ್ಮನ ಕಡೆ ಹೊಸ ಮನೆ ಕಟ್ತಿದ್ದಾರೆ. ಇಲ್ಲಿ ಹೆಂಗಿದೆ ಅಂತಂದರೆ ನೀರು ಈ ಕಡೆಯಿಂದ ಬಂದು ಇಲ್ಲಿ ಕ್ರಾಸ್ ಆಗ್ತದೆ. ಆಗ ಅಲ್ಲಿ ಒಂಥರ ಸುಳಿ ಥರ ಆಗ್ತದೆ. ಅಲ್ಲಿ ಸಿಕ್ಕಾಪಟ್ಟೆ ಗುಂಡಿ ಉಂಟು ನೋಡಿ, ಅಲ್ಲಿ ಗೊತ್ತಾಗ್ತದೆ ನೋಡ್ತಾ ಇದ್ರೇನೆ ಸುಳಿತಾ. ಫ್ರೆಂಡ್ಸ್, ನಮಗೆ ಯಾವುದೋ ಒಂದು ಪ್ರಾಣಿದು ನೋಡಿ ಒಂದು ದೊಡ್ಡ ಮೂಳೆ ಕಾಣಿಸ್ತಾ ಉಂಟು ಇಲ್ಲಿ. ಈಗ ಫ್ರೆಂಡ್ಸ್, ದೊಡ್ಡಮ್ಮನ ಹೊಸ ಮನೆಯಲ್ಲಿ ನಾವಿದ್ದದ್ದು ನೋಡಿ. ಇಲ್ಲೊಂದು ನಾಯಿ ಮರಿ ಇದೆ ಸಣ್ಣದು, ಗುಂಡ. ಹೇಗೆ? Hi friends, good afternoon. ಬೆಳಗ್ಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಬೇಕು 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 ಅಂದ್ಕೊಂಡು ಆಗಲೇ ಇಲ್ಲ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಮಳೆ, ಜೋರು ಗಾಳಿ ಬರ್ತದೆ. ಆ ಗಾಳಿಗಂತೂ ಮನೆಯೇ ಹರ್ಸ್ಕೊಂಡು ಹೋಯ್ತದೆ ಅಥವಾ ನಮ್ಮನೆ ಹರ್ಸ್ಕೊಂಡು ಹೋಯ್ತದೆ ಅಂತ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಅಷ್ಟು ಮಳೆ ಮತ್ತು ಗಾಳಿ ವಿಪರೀತ. ಹಾಗೆ ಫ್ರೆಂಡ್ಸ್, ಇವಾಗ ನಾನು ರೆಡಿಯಾಗಿದ್ದೀನಿ ಎಲ್ಲಿಗೆ ಹೋಗೋದಿಕ್ಕೆ ಅಂತಂದರೆ ನಮ್ಮ ದೊಡ್ಡಮ್ಮನ ಮನೆಗೆ, ಚಿಕ್ಕೋಳಿಗೆ. ಇನ್ನೊಂದು 5-5 ನಿಮಿಷದಲ್ಲಿ ನಾನು ನಮ್ಮ ಚಿಕ್ಕೊಳ್ಳಿ ದೊಡ್ಡಮ್ಮನ ಮನೆಯಲ್ಲಿ ಇರ್ತೀನಿ.
ಇವತ್ತೇನು ಅಂತಂದರೆ ಅಲ್ಲಿ ಗಡಿ ಪೂಜೆ ಆಯ್ತಾ. ನಮ್ಮದು ಎಲ್ಲನೂ ಮಾರ್ಚ್ ಅಲ್ಲ ಏಪ್ರಿಲ್ ತಿಂಗಳಲ್ಲಿ ಆಗಿತ್ತು. ಹಾಗೆ ದೊಡ್ಡಮ್ಮನ ಮನೆ ಊರಲ್ಲಿ ಇವತ್ತು ಗಡಿ ಹಬ್ಬ ಇದೆ ಫ್ರೆಂಡ್ಸ್. ಹಾಗಾಗಿ ನಾನು ಹೊರಟಿದ್ದೀನಿ, ಅಮ್ಮ ಮೊದಲೇನೆ ಹೋಗಾಗಿದೆ. ಹೀಗೆ ಫ್ರೆಂಡ್ಸ್, ಇನ್ನು ಇವತ್ತಿನ ಸಮಾಚಾರ ಎಲ್ಲ ಹೆಂಗಿರುತ್ತೆ ಅಂತ ನೋಡೋಣ ಆಯ್ತಾ. ಹಾಗೆ ಇವತ್ತಿನ ವ್ಲೋಗ್ ಬಂದು ನಮ್ಮ ಚಿಕ್ಕೊಳ್ಳಿ ದೊಡ್ಡಮ್ಮನ ಮನೇಲಿ. ಹಾಗೆ ಫ್ರೆಂಡ್ಸ್ ಬನ್ನಿ ಹೋಗುವ. ಮತ್ತೆ ಇವತ್ತಿನ ದಿನ ಎಲ್ಲ ಏನೆಲ್ಲ ಆಗ್ತದೆ, ಮತ್ತೆ ಅಲ್ಲಿ ಹೇಗೆಲ್ಲ ಉಂಟು ಅಂತ ನೋಡಿಕೊಂಡು ಗಡತ್ತಾಗಿ ಈಗ ಜೋರು ಮಳೆಯಲ್ಲಿ ಕೋಳಿ ಸಾರನ್ನು ಊಟ ಮಾಡ್ಕೊ ಬರುವ ಫ್ರೆಂಡ್ಸ್. ಹಾಗೆ ಮಳೆಲಂತೂ ಹೋಗೋದಿಕ್ ಬೇಡ, ಮತ್ತೆ ಹೋಗದೆ ಕುಳ್ಳೋದಿಕ್ಕೂ ಬೇಜಾರು, ಹಂಗಾಗ್ಬಿಟ್ಟಿದೆ. ಅದು ಬನ್ನಿ ಫ್ರೆಂಡ್ಸ್, ನಾನು ಈಗ ರೇನ್ಕೋಟ್ ಎಲ್ಲ ಹಾಕೊಂಡು ಸೀದಾ ದೊಡ್ಡಮ್ಮನ ಸಿಗ್ತೀನಿ. ಇನ್ನು ಅಲ್ಲಿನ ಮುಂದಿನ ಮಾತುಕತೆ ಎಲ್ಲನೂ. ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮನೆ ಬುಲ್ಲನಿಗೆ ಬೀರನಿಗೆ ರಾಗಿಗೆ ಎಲ್ರಿಗೂ ಭಾರಿ ಚಳಿ ಈ ಮಳೆಲಿ ಅಲ್ವಾ. ಮತ್ತೆ ಇವರಲ್ಲಿ ನೋಡಿ ನನ್ನನ್ನು ಕಳಿಸ್ಕೊಡೋದಕ್ಕೆ ಇಲ್ಲಿ ಬಂದು ಕುಂತಾರೆ ಅಲ್ಲ. ನೀನು ಬರ್ತೀಯ ಮಗನೇ? ಹೌದಾ? ನಮ್ಮನೆ ಬುಲ್ಲಣ್ಣ ನೋಡಿ, ಬುಲ್ಲಣ್ಣನ ಅವನಿಗೆ ಎಷ್ಟು ಚಳಿ ಅಂತೀರಿ ನೋಡಿ ನೋಡಿ. ಹಾಗೆ ರಾಕಿಗೆ ನೋಡಿ, ನನ್ನ ಡ್ರೆಸ್ ಎಲ್ಲನೂ ಹಾಕೊಟ್ಟಿದ್ದೆ ಮಲ್ಗೋಕೆ, ಆದರೂ ಚಳಿ ಅವನಿಗೆ ಅಲ್ಲ ರಾಕಿ? ಜೋರು ಮಳೆ ಅಲ್ಲನಾ? ಫ್ರೆಂಡ್ಸ್, ಇವಾಗ ನಾನು ದೊಡ್ಡಮ್ಮನ ಮನೆಗೆ ಹೋಗೋದಕ್ಕೆ ಹೊರಟಿದ್ದೀನಿ. ಒಂದು ಅರ್ಧ ದಾರಿಯಲ್ಲಿ ಇದ್ದೀನಿ. ಇಲ್ಲೊಂದು ಸಣ್ಣದೊಂದು ಸೇತುವೆ ಹಾಗೆ ಹೊಳೆ ಸಿಗ್ತದೆ, ಅದನ್ನು ತೋರಿಸ್ಕೊಂಡು ಹೋಗುವ ಅಂತ ಇಲ್ಲೇ ನಿಲ್ಲಿಸಿದ್ದೀನಿ. ಹಾಗೆ ಬನ್ನಿ ನೋಡ್ಕೊಂಡು ಹೋಗುವ. ನಾನು ನೋಡ್ತಾ ಇರ್ತೀನಲ್ಲ, ನಿಮಗೆ ತೋರಿಸುವೆ. ಇವತ್ತು ಹೊಳೆಲೆಲ್ಲ ಸಿಕ್ಕಾಪಟ್ಟೆ ನೀರು ಬಂದಿದೆ ಫ್ರೆಂಡ್ಸ್, ನೋಡ್ತಾ ಇದ್ರೆ ಭಯ ಆಗ್ತದೆ. ಈ ಸೇತುವೆ ಮೇಲೆ ಗಾಡಿ ದಾಟ್ಸೋದಕ್ಕೂ ಅಷ್ಟು ಭಯ ಅಂತ ಅನ್ಸೋದು. ಹಾಗೆ ಫ್ರೆಂಡ್ಸ್ ನೋಡಿ, ನೀವೀಗ ಇಲ್ಲೇ ನಿಲ್ಸಿದ್ದೀನಿ. ಸೇತುವೆ ಇರೋದು ಅಲ್ಲಿ ಒಂದು ಸಣ್ಣದು ನಡ್ಕೊಂಡು ಹೋಗೋದಿಕ್ಕೆ ಅಂತ ಮಾಡಿದ್ದು, ಆದ್ರೂ ಗಾಡಿಗನ್ನ ಇದರಲ್ಲಿ ದಾಟ್ಸ್ಕೊಂಡು ಹೋಗ್ತರು. ಏನಿದ್ರು ಬೈಕ್ ಮಾತ್ರ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ನೀರು ಬಂದಿದೆ ಫ್ರೆಂಡ್ಸ್, ನೋಡ್ತಾ ಇದ್ರೇನೆ ಭಯ ಅನಿಸ್ತದೆ. ಹಾಗೆ ನಮ್ಮ ಮನೆ ಹತ್ರ ಹೊಳೆ ಎಲ್ಲ ಇದೆ ನೋಡಿ, ಅದೆಲ್ಲನೂ ಬಂದು ಇದಕ್ಕೆ ಸೇರೋದೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ನೀರು ಬಂದ್ಬಿಟ್ಟಿದೆ ನೋಡಿ, ತುಂಬ ಅಂದರೆ ತುಂಬ ನೀರು. ಇದಕ್ಕೆ ಕಡ್ಕಾಲ್ ಹೊಳೆ ಅಂತ ಹೆಸರು ಆಯ್ತಾ, ಈ ಹೊಳೆಗೆ ಕಡ್ಕಾಲ್ ಹೊಳೆ. ನೋಡಿ ಹೀಗುಂಟು.
ನೋಡ್ತಾ ನಿಂತ್ರೆ ಒಂಥರ ತಲೆಯೆಲ್ಲ ತಿರುಗುತ್ತೆ ಫ್ರೆಂಡ್ಸ್. ಸಾಕು, ಬನ್ನಿ ಹೋಗುವ. ಇನ್ನೇನು ಸ್ವಲ್ಪ ಒಂದ್ ಎರಡೇ ಎರಡು ನಿಮಿಷದ ಹತ್ತಿರ ಇದ್ದೇನೆ ದೊಡ್ಡವನ ಮನೆಯಲ್ಲಿ. ಹಾಗೆ ಹೋಗೋ ದಾರಿ ಇದು. ಅಲ್ಲಿ ಮೇನ್ ರೋಡು ಅಲ್ಲಿ ಕಾಣಿಸುತ್ತಲ್ಲ, ಅಲ್ಲಿ ಮೇನ್ ರೋಡು. ಅದಾದ ನಂತರ ಇಲ್ಲಿ ಕ್ರಾಸ್ ಆಗಬೇಕು ಫ್ರೆಂಡ್ಸ್. ನೋಡಿ, ಇಲ್ಲೊಂದು ಸಣ್ಣ ಹಳ್ಳ ಉಂಟು. ಹಳ್ಳ ಅಲ್ಲ, ಕೊಡ್ಲು ಥರ ಅಂತೀವಿ ನಾವು ಇದಕ್ಕೆ. ಫುಲ್ ಕಾಡೆ. ಫ್ರೆಂಡ್ಸ್, ನಾನು ಬಂದ್ಮುಟ್ಟಿದೆ ದೊಡ್ಡಮ್ಮನ ಮನೆಗೆ. ಹಾಗೆ ಇಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲೆಲ್ಲ ಅಡುಗೆ. ನಮ್ಮ ದೊಡ್ಡಮ್ಮನ ಕಡೆ ಹೊಸ ಮನೆ ಕಟ್ತಿದ್ದಾರೆ ಈಗ ತುರ್ತಕ್ಕೆ. ಇಲ್ಲಿ ಅಡುಗೆ ಎಲ್ಲ ಮಾಡ್ತಿದ್ದಾರೆ. ಅಲ್ಲುಂಟು ಫ್ರೆಂಡ್ಸ್ ಹೊಸ ಮನೆ. ನೋಡಿ, ಅಲ್ಲುಂಟು ಹೊಸ ಮನೆ. ಇಲ್ಲಿ ಈಗ ಉಳ್ಕೊಂಡಂದು. ಹಾಯ್ ಅಮ್ಮ. ಅಮ್ಮನಂತೂ ನೋಡಿ ಸೊಂಟಕ್ಕೆ ಬಿಕ್ಕೊಂಡು ಗಡಿ ಪೂಜೆ ಅಡ್ಗೆ. ದೊಡ್ಡಮ್ಮ ಹಾಯ್.
ಹಾಯ್.
ಆಯ್ತಾ ಗಡಿ ಪೂಜೆ ಅಡುಗೆ ಅಲ್ಲವಾ?
ಆಯ್ತು.
ನಮಗೆಲ್ಲ ಉಣ್ಣಕ್ಕಾಯ್ತು ರೆಡಿ.
ಹಾ, ರೆಡಿ.
ಎಂತೆಂತ ಮಾಡಂದು ಇವತ್ತೆ ಅಡ್ಗೆ?
ಇಡ್ಲಿ, ಸಾಂಬಾರು, ಸುಕ್ಕ, ಕಬಾಬು.
ಹಾ. ಹಾ. ಹಾ, ಸುಮಾರು ಅದೇ ಹಂಗಾರೆ.
ಹಾ.
ಎಷ್ಟು ಜನ ಬರ್ತಾರೆ?
ಜನ ಬರ್ತಾರೆ, ಒಂದೊಂದು 25 ಜನ ಆಗ್ಬೋದು.
25 ಜನ ಅಷ್ಟೇಯಾ? ಹ್ಮ್. ಹಾ, ನಾವೀಗ ಹೊಳೆ ಕೊಟ್ವಿ, ನಾನು ಮತ್ತೆ ನಮ್ಮ ದೊಡ್ಡಮ್ಮನ ಸೊಸೆ ಅತ್ತಿಗೆ. ಇಲ್ಲಿ ಫ್ರೆಂಡ್ಸ್ ನಮ್ಮ ದೊಡ್ಡಮ್ಮನ ಕಡೆದು ಹೊಸ ಮನೆ ಉಂಟು. ಹಾಗೆ ಹಾ ಹಾ, ಎಲ್ಲಿ ಇದಕ್ಕ ಕುಯ್ ಎಂತ ಮಾಡ್ತಿದ್ರಿ? ಹಾ,
ಕರೆಂಟ್ ಬರ್ಲಿಲ್ಲ.
ಕರೆಂಟ್ ಬರಲಿಲ್ಲ. ಮಾಡಿ ಮಾಡಿ ಪಟ ಪಟ.
ಪಟ ಪಟ.
ನಾವೆಲ್ಲ ಉಣ್ಣಕ್ಕೆ ಬಂದಾಗದೆ. ಫ್ರೆಂಡ್ಸ್, ನನ್ನ ದೊಡ್ಡಮ್ಮನ ಮನೆ ಸೂಪರ್ ಆಗಿದೆ. ಇನ್ನು ಫಿನಿಶಿಂಗ್ ಕೆಲಸ ಉಂಟು.
ಕಟ್ಟು.
ಹಾ, ಹೌದಾ?
5 ಜನ ಸಾಕು.
ಹ್ಞೂ.
ವಾಸು.
ಹ್ಞೂ ಹ್ಞೂ. ಹಾಂ.
ಫ್ರೆಂಡ್ಸ್, ದೊಡ್ಡಮ್ಮನ ಮನೆ ಹತ್ರನೇ ಒಂದು ದೊಡ್ಡ ಹೊಳೆ ಉಂಟು, ಚಿಕ್ಕೊಳ್ಳಿ ಹೊಳೆ ಆಯ್ತಾ. ಅದು ಬಂದು ಕಡ್ಕಲ್ ಹೊಳೆ, ಇದು ಬಂದು ಚಿಕ್ಕೊಳ್ಳಿ ಹೊಳೆ. ಸಿಕ್ಕಾಪಟ್ಟೆ ನೀರು ಬಂದಿದೆ. ನಾನು ಮತ್ತೆ ಅತ್ತಿಗೆ ಬಂದಿದ್ವಿ ನಿಮಗೆ ತೋರ್ಸೋದಕ್ಕೆ ಫ್ರೆಂಡ್ಸ್. ಬನ್ನಿ, ಸಿಕ್ಕಾಪಟ್ಟೆ ನೀರು ಬಂದದಲ್ಲ ನೋಡಿ ಫ್ರೆಂಡ್ಸ್.
ಹತ್ರ ಹೋದ ನೋಡು.
ಹಾ, ಬ್ರಿಡ್ಜ್ ಹತ್ರ. ಅದ್ರ ಅಲ್ಲಿಕ್ಕಿಂತ ಇಲ್ಲೇ ಸಿಕ್ಕಾಪಟ್ಟೆ ಚೌಕಸೆ.
ನಾನು ಜೋರ್ ಹೋಗದ ಜಾಯಿಂಟ್ ಹಾಕಿದ್ರೆ ಕೂಸಿದೆ.
ಇಲ್ಲೊಂಥರ ನೀರು ಕರ್ವಿಂಗ್ ಅದಿಯಾ, ಸುಳಿತದೆ ಇಲ್ಲಿ.
ಕ್ಯಾಗ್ ಹೋಯ್ತು. ಈ ಕ್ಯಾಗ್ ಹೋಗ್ಬೇಕು ಅಂತಕ್ಕಂತಾರೆ ಬಂದು ಮತ್ತೆ ಕ್ಯಾಗ್ ಹೋಗ್ಬೇಕು ಅಂತಕ್ಕಂತ ಒಂದು ಮರ ಬಂದದೆ.
ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಹೊಳೆ. ಫ್ರೆಂಡ್ಸ್ ನೋಡಿ, ಸಿಕ್ಕಾಪಟ್ಟೆ ದೊಡ್ಡ ಹೊಳೆ ಇದು. ಮತ್ತೆ ಇಲ್ಲಿ ಹೆಂಗಿದೆ ಅಂತಂದ್ರೆ, ನೀರು ಈ ಕಡೆಯಿಂದ ಬಂದು ಇಲ್ಲಿ ಕ್ರಾಸ್ ಆಗ್ತದೆ. ಆಗ ಅಲ್ಲಿ ಒಂಥರ ಸುಳಿ ತರ ಆಗ್ತದೆ. ಅಲ್ಲಿ ಸಿಕ್ಕಾಪಟ್ಟೆ ಗುಂಡಿ ಉಂಟು ನೋಡಿ, ಅಲ್ಲಿ ಗೊತ್ತಾಗ್ತದೆ ನೋಡ್ತಾ ಇದ್ರೇನೆ ಸುಳಿತಾ ಉಂಟು ನೋಡಿ ನೀರು. ಮತ್ತೆ ಮರಗಳನ್ನೆಲ್ಲ ತಕೊಂಡು ಬಂದು ಅಲ್ಲಿ ಇಟ್ಟಿದೆ ನೋಡಿ ನೀರು. ನೋಡಿದ್ರ ಅಲ್ಲೊಂದು ಮರ, ಇಲ್ಲಿ ನೋಡಿ, ಇಲ್ಲೂ ಒಂದು ಮರನೇ ಇದು. ಅಲ್ಲಿ ನೋಡಿ, ಆ ಕಡೆದೊಂದು ಮರ ಬಂದಿದೆ, ನೀರು ತಕೊಬಂದದ್ದು ಫ್ರೆಂಡ್ಸ್. ಅಲ್ಲಂತೂ ನೋಡದೆ ಸಿಕ್ಕಾಪಟ್ಟೆ ಹೆದರಿಕೆ, ಸುಳಿತಾ ಉಂಟು. ಇಲ್ಲಿ ಕರೆಕ್ಟಾಗಿ ಕ್ರಾಸ್ ಆಗ್ತದೆ, ರೋಡ್ ತರನೇ ಕ್ರಾಸ್ ಫ್ರೆಂಡ್ಸ್. ಎಷ್ಟು ಸ್ಪೀಡು ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಗೆ ಯಾವುದೋ ಒಂದು ಪ್ರಾಣಿದು ನೋಡಿ ಒಂದು ದೊಡ್ಡ ಮೂಳೆ ಕಾಣಿಸ್ತಾ ಉಂಟು ಇಲ್ಲಿ. ನೋಡಿದ್ರೆ ಇದು ಎಂತ ಪ್ರಾಣಿ ಇದೆ ಅಲ್ವಾ ಗೈಸ್, ಕಾಲಿಂದು ಅಂತ ಅನಿಸ್ತದೆ ನೋಡಿ. ಹಾ, ಜಾರ್ತದಲ್ಲ, ಜಾರ್ತದಲ್ಲ.
ಒಂದೇ.
ನೋಡಿ ಫ್ರೆಂಡ್ಸ್, ನೀರು ಎಂತ ಸ್ಪೀಡಲ್ಲಿ ಹರಿತಿದೆ. ಬರ್ಬೇಡ ನೀನು. ಹಾ.
ನಿನ್ ಕಾಲಿಡ್ತಾರ.
ಹಾಂ, ಬಂದೆ ಫ್ರೆಂಡ್ಸ್. ನಮ್ಮ ಅತ್ತಿಗೆ ಎಲ್ಲ ಚಂದ ಹೊಳೆ ಕಾಣಿಸ್ತದೆ, ಇಲ್ಲ ಚಂದ ಹೊಳೆ ಕಾಣಿಸ್ತದೆ ಹೇಳಿ ಕರ್ಕೊಂಡೋಗಿ ಕರ್ಕೊಂಡೋಗಿ ತೋರಿಸ್ತಿದ್ದಾರೆ ನೋಡಿ. ಇಲ್ಲಿ ಎಂತೆಂಥ ಕಾಯೆಲ್ಲ ಇದೆ ಅಂತ ನೋಡಿ. ಇಲ್ಲೆಂಥದ್ದು ಒಂದು ಕಾಯಿ ನೋಡಿ, ಚಂದ ಉಂಟು. ಇದು ನೋಡಿದ್ರೆ ಫ್ರೆಂಡ್ಸ್ ನೇರಳೆ ಕಾಯೆಲ್ಲ ಆಗ್ತದಲ್ಲ, ಆ ಥರ ಉಂಟು. ತುಂಬ ಆಗಿದೆ ಕೂಡ. ನೆಲ್ಲಿಕಾಯಿ ಥರ ಉಂಟು ಸೇಮ್ ನೋಡಿ ಫ್ರೆಂಡ್ಸ್. ಈಗ ನೋಡ್ತಿದ್ರಲ್ಲ, ಇದು ಪಾರ್ಟ್ 2 ಆಯಿತಾ. ಅಲ್ಲೇನು ನೋಡ್ಕೊಂಡು ಬಂದ್ವಿ ನೋಡಿ, ಅಲ್ಲಿ ಕರ್ವಿಂಗ್ ಆಗ್ತದಂತ ಹೇಳಿದ್ನಲ್ಲ, ಅದು ಇಲ್ಲಿಂದ ಸರಿಯಾಗಿ ಕಾಣಿಸ್ತದೆ. ಹಾಗೆ ಫ್ರೆಂಡ್ಸ್, ಅದೇ ಕರ್ವಿಂಗಲ್ಲಿ ಇದ್ದೀವಿ ನಾವೀಗ ನೋಡಿ. ಇಲ್ಲಂತೂ ಸಿಕ್ಕಾಪಟ್ಟೆ ಆಳ ಅದಲ್ಲ ಅತ್ತಿಗೆ ಇಲ್ಲಿ. ಹೌದು ನೋಡಿ, ಅತ್ತಿಗೆ ಕೂಡ ಹೇಳ್ತಿದ್ರೆ. ಹಾಯ್ ಮಾಡಿ ಅತ್ತಿಗೆ.
ಆಯ್ತು, ಆರಾಮ.
ಆರಾಮ? ನೋಡಿ, ಇಲ್ಲಂತೂ ಸಿಕ್ಕಾಪಟ್ಟೆ ಗುಂಡೆ ಇದೆ. ಅಂದ್ರೆ ನಾವು ಬೇಸಿಗೆಲೆಲ್ಲ ನೋಡ್ತೇವಲ್ಲ, ಹಾಗಾಗಿ ಇಲ್ಲಿ ಕರೆಕ್ಟಾಗಿ ಕ್ರಾಸ್ ಆಗ್ತದೆ ಹೊಳೆ.
ಅಲ್ಲೂ ಅಲ್ಲಿ ದೊಡ್ಡ ಗುಂಡಿ, ಒಂದು ದೊಡ್ಡ ಗುಂಡಿ ಇಲ್ಲಿ
ಹೌದು, ಅಲ್ಲಿ ನೋಡಿದ್ದು ಫ್ರೆಂಡ್ಸ್ ನಾವು ಕ್ರಾಸ್ ಆಗ್ತದೆ ಅಂತ ಹೇಳಿದ್ನಲ್ಲ, ಇಲ್ಲೇ ಕ್ರಾಸ್ ಅದು ಪಾಯಿಂಟ್ ಬಂದು ಇಲ್ಲಿ ಗೊತ್ತಾಗ್ತದೆ ನೋಡಿ. ಸಮುದ್ರ ಥರನೇ ಸೆಳೆತ ಉಂಟು ಇಲ್ಲಿ ಸಿಕ್ಕಾಪಟ್ಟೆ.
ಓಳನ್ನು ಗುಂಡದ.
ಮೀನೆಲ್ಲ ಹಿಡುವಕ್ಕಾಗುದಲ್ಲ ಇಲ್ಲಿ ಮೀನು.
ಹಾ ಹಾ, ಇಲ್ಲಿ ಇಲ್ಲಿ ತನಕ ಅಲ್ಲಿ ಕುಂತ ಎಲ್ಲ ದೊಡ್ಡ ಗುಂಡದ ಅಲ್ಲಿ ಹೋದ್ರು, ಅಲ್ಲಿ ಹೋದ್ರು ಶಂಕರನ ತರ
ಹಾ ಹಾ ಹೌದು, ಹಾ ಹಾ
ಇಲ್ಲಿ ಇಲ್ಲಿ ಇಡ್ತಾರೆ, ಅಲ್ಲಿ ಇಡ್ತಾರೆ.
ಡೈಲಿ ಕಟ್ಟಿಗೆ ತೇಲ್ಕೊಂಡು ಹೋಗ್ತಾ ಇದೆ. ಈಗ ಫ್ರೆಂಡ್ಸ್ ದೊಡ್ಡಮ್ಮನ ಹೊಸ ಮನೆಯಲ್ಲಿ ನಾವಿದ್ದದ್ದು ನೋಡಿ. ಇಲ್ಲೊಂದು ನಾಯಿ ಮರಿ ಇದೆ ಸಣ್ಣದು. ಗುಂಡ, ಏ ಗುಂಡ, ಗುಂಡ ಬೆಚ್ಚಗಿದ್ದಲ್ಲ ನೀನು. ಅಯ್ಯೋ ಅಯ್ಯೋ ಗುಂಡ, ಕಾಲ್ಗೆಲ್ಲ ಬಳ್ಳಿ ಸುತ್ಕೋಬೇಡವಾ ಗುಂಡ. ಓ ಬಂದೆ ನೋಡಿ ಇವನ ಸನ್ಮಾನನ, ನೋಡಿ ಇವನ ಸನ್ಮಾನನ. ಏನ ಕರೆ ಕರೆ ನೋಡಿ ಗುಂಡಣ್ಣ, ಗುಂಡಣ್ಣ ಏನಾ?
ನೋಡಿ ಫ್ರೆಂಡ್ಸ್, ದೊಡ್ಡಮ್ಮನ ಹೊಸ ಮನೆ ಈಗುಂಟು. ಇನ್ನು ಎಲ್ಲ ಫಿಟ್ಟಿಂಗ್ ಆಗ್ತಾ ಇದೆ ಈಗಿನ ಕೆಲಸ. ಇಲ್ಲಿ ಬಂದು ದೇವ್ರ ಮನೆ ಆಗ್ತದೆ, ಇಲ್ಲಿ ಬಂದು ಡೈನಿಂಗ್ ಹಾಲ್, ಅದಾದಮೇಲೆ ಇಲ್ಲಿ ಬಂದು ಕಿಚನ್ ಆಗ್ತದೆ. ಆಮೇಲೆ ಇಲ್ಲೊಂದು ಸ್ಟೋರ್ ರೂಮ್ ಅಥವಾ ಒಂದು ರೂಮ್ ಆಗ್ತದೆ. ಅದಾದಮೇಲೆ ಇಲ್ಲಿ ಹಾಲು. ಇದು ಬಾತ್ರೂಮಾ? ಇದು ಬಾತ್ರೂಮ್ ಮತ್ತು ಟಾಯ್ಲೆಟಾ? ಇದು ಬಾತ್ರೂಮಾ?
ಅಲ್ಲ.
ಹಾಂ, ಸ್ಟೋರ್ ರೂಮು.
ತೋರ್ ನಾನು.
ಸ್ಟೋರ್ ರೂಮೇನಾ? ಹಾಂ.
ಇದು ಇಲ್ಲಿ ನೀರು ಬಿಡುದು, ಬಾಯಿ ಬಾಯಿ ತಗೊಳ್ಳು.
ಹ್ಞೂ, ಸ್ಟೋರ್ ರೂಮು.
ಇಲ್ಲಿ ಬಾ.
ಅದಾದಮೇಲೆ ಇಲ್ಲಿ ಒಂದು ರೂಮ್ ಆಗ್ತದೆ ಫ್ರೆಂಡ್ಸ್. ನೋಡಿದ್ರಾ, ಚಂದ ಉಂಟಲ್ಲ ದೊಡ್ಡಮ್ಮನ ಮನೆ. ಫಿನಿಶಿಂಗ್ ಆದಮೇಲೆ ಸೂಪರ್ ಆಗ್ತದೆ. ಇಲ್ಲಿ ದೊಡ್ಡ ಗುಂಡ ಅವನೇ ನೋಡಿ, ದೊಡ್ಡ ಗುಂಡ, ದೊಡ್ಡ ಗುಂಡ ಎಷ್ಟು ಬೆಚ್ಚಗವನೆ ನೋಡಿ ಅವನ.
ಗುಂಡು ಗುಂಡು ಗುಂಡು.
ಗುಂಡಣ್ಣ, ಹ್ಞೂ, ಗುಂಡು ಗುಂಡು ಗುಂಡಣ್ಣ ಬತ್ತೆ ನೀನು ನಮ್ಮನೆಗೆ.
ಅವಲಕ್ಕಿ ತಿನ್ನುವುದಿಲ್ಲ. ಅವಲಕ್ಕಿ ತಿನ್ನುವುದಿಲ್ಲ, ಹಾರ ಬಿಡುದು. ಇಲ್ಲ ಬಾತ್ರೂಮ್. ಇವ ಅಂತ ನೋಡುದು ನನ್ನ ನೋಡು, ಇಲ್ಲಿ ನೋಡು, ಈಗ ನನ್ನ ಟೇಪ್ ಪ್ರೀತಿ ಮಾಡ್ತಾನವ.
ಓಕೆ,
ಬಾ ಬಾ, ಹೋಗಲ್ಲ, ಬರ ಬಾ, ಪಟ್ಲಿ ಮನೆ ಹೋಗು.
ಹಿಡ್ಕತ್ಲಾಗ ನಾನು
ಯಾಕೆ ಹೋಗೆ?
ಆದರೂ ಹಿಡ್ಕ ನೀನು ಸರ್ಪುಳಿನ ಕಚ್ಚಿ ಬಿಟ್ರೆ.
ಅದು ಈಗ ನೀನು ಪುಟ್ಟಿ ಬಂದಿದ್ಯಲ್ಲ, ನೀನು ನಿನ್ನ ಗುರ್ತು ಮಾಡ್ತದದು.
ಹೌದನಾ ಗುಂಡಣ್ಣ? ಗಟ್ಟಿ ಹಿಡ್ಕ, ಗಟ್ಟಿ ಹಿಡ್ಕ.
ನೋಡು. ಹ್ಞೂ, ನಿನ್ನ ಗುರ್ತ.
ಹಾಂ, ಇಲ್ಲಿ ದೇವ್ರ ಕಟ್ಟೆ ಉಂಟು, ಇನ್ನು ಬೇರೆ ಕಡೆ ಶಿಫ್ಟ್ ಆಗ್ತದೆ ಅದು. ಆಮೇಲೆ ಅಲ್ಲಿ ಬಾವಿ ಕಟ್ಟೆ, ಬಾವಿ ಫ್ರೆಂಡ್ಸ್ ಅದು.
ಇಲ್ಲ ಇಲ್ಲ, ಇಲ್ಲಿ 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 ತಲೆ ಬಂತು ಸರಿ ಅದು.
ಮತ್ತು ಇಲ್ಲಿ ಒಂದು ಅಡುಗೆ ಮನೆ ಆಗ್ತದೆ ಅಂತ ಅನ್ನಿಸ್ತದೆ.
ಸತ್ತೋದ್ರೆ ನೀನು ಅವಲಕ್ಕಿ ತಿನ್ನುವುದಿಲ್ಲ, ಸತ್ತೈತೆ ನೀನು.
ಹಾಗೆ ಅದು ದೊಡ್ಡಮ್ಮನ ಮನೆ ತೋಟ ಕೆಳಗಡೆ ಇರೋದು.
ಹೊತ್ತನ್ನ ಕೊಂಡು
ಎಷ್ಟು ಫ್ರೆಂಡ್ಸ್ ದೊಡ್ಡಮ್ಮನ ಮನೆ ಬಗ್ಗೆ ಇರುವಂಥ ಪರಿಚಯ.
ಜಂತು ಹುಳ ಎಲ್ಲ ಹೋಗಿ ಅಕ್ಕ ತೋರಿಸ್ತೇವೆ ಒಂದು ಬಾಟ್ಲಿ ಜಂತು ಹೋಗಿ ನಿನ್ನ ಹೊಟ್ಟಿಗೆ ಏನಾಗಲ್ಲ ನೋಡು.
ಹಾಗೆ
ಚಿಕೆ ತಕೋದ್ಯಾ? ಮಕ್ಕ ಗಿಕ್ಕ ಉಂಟು ನೆತ್ತು ಮೀಸಾಕೊಂಡು ಮನೆ ಮೀಸಾಕದೆ ಇವತ್ತು ಮೀಸಿ
ನೋಡಿ ನೋಡಿ ನೋಡಿ,
ಅಷ್ಟೆಲ್ಲ ವಾಸನೆ ಇಲ್ಲ. ಇದು ವಸ್ತ್ರ ಹಾಕೋ ಸಾಬ ತೋರ್ಸ.
ನಿಕ್ಕುತ್ತಾನೆ ನಿಕ್ಕುತ್ತಾನೆ, ಕಳ್ಳ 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 ಕಳ್ಳ.
ಅದು ಅಬ್ಬಿ ಅಬ್ಬಿ ಬಿಟ್ಟಿತ್ತಲೆ, ಅಬ್ಬಿ ಅಬ್ಬಿ.
ನೋಡಿ ಅಲ್ಲಿದ್ದಾರೆ ದೊಡ್ಡಮ್ಮನ ಕಡೆಯವರು, ಅಮ್ಮ ಎಲ್ಲ ಅಡುಗೆ ಮಾಡ್ತಾ ಇರೋದು. ಈಗ ಸದ್ಯಕ್ಕೆ ಇರೋದು ಅಲ್ಲೇ. ಈಗ ಈ ಮನೆಗೆ ಶಿಫ್ಟ್ ಆಗುವಲ್ಲಿವರೆಗೂ. ನೋಡಿ ಆ ಕಡೆಯಲ್ಲಿ ಹಿಡಿ ಹಾಕ್ತಿದ್ದಾರೆ. ಇವನು ಇಲ್ಲೇ ಕೂಗ್ತಾವನೆ. ಎಂತ ಬಂತ ಗುಂಡ? ಎಂತ ಬಂತು ಗುಂಡ? ಗುಂಡ ಎಂತ ಬಂತು?
ಕುಡಿ.